ಅಡ್ಡನಾಗಿ ಯಾರು? ಅವ ಅಣ್ಣ. ಅಡ್ಡನಾಗಿ ಮಹಿಳೆಯರು, ಮಹಿಳೆಯರ ಸಲುವಾಗಿ ತನ್ನ ಮನೆಯನ್ನು ಬಿಟ್ಟು, ತಂದೆ ತಾಯಿಗಳನ್ನು ಬಿಟ್ಟು, ಅಗ್ರಹಾರವನ್ನು ಬಿಟ್ಟು ಆಲಗೆ ಬಸವಣ್ಣ ಬ್ರಾಹ್ಮಣ, ಬ್ರಾಹ್ಮಣಿಕೆಯನ್ನು ತೊರೆದು ನಿಮ್ಮ ಸಲುವಾಗಿ ಹೊರಗಡೆ ಬಂದ.
ನೋಡು ಒಂದ್ಸರಿ. ಲಿಂಕ್ ಇಲ್ಲ, ಅದೇ ಲಿಂಕ್ ಆನ್ ಮಾಡಲಾ?
ಒಂದು ಕಪ್ಪೆ ಇತ್ತು ನಮ್ಮ ಊರು. ಆಮೇಲೆ ಕೂಡಲ ಅದಾದ್ಮೇಲೆ ಸಂಗಮ ಆಯಿತು. ಆಮೇಲೆ ಕೂಡಲ ಇನ್ನೊಂದು ಗೆದ್ದೆ. ಅಲ್ಲಿ ಅನೇಕ ಧಾರ್ಮಿಕ ನಂಬಿಕೆಗಳಿಗೆ ನಾವು ಬಲಿ ಮಾಡಿತ್ತು. ಇವತ್ತಿಗೂ ಆ ನಂಬಿಕೆಗಳನ್ನು ಹೊರಗೆ ಬಂದಿದೆ ಅಂತ ನನಗೆ ಅನಿಸ್ತಾ ಇಲ್ಲ. ಈಗ ಸಂಕ್ರಮಣ ಬಂದ್ರೆ ನಮ್ಮಲ್ಲಿ ಕೆಲವರು ನಮ್ಗ ನಿತ್ಯ ಜಳಕ ಮಾಡ್ತೀವಿ, ಸಂಕ್ರಮಣದ ಸ್ಪೆಷಲ್. ಯಾವತ್ತು ಯಾವ ಹೊಳೆ ಹೋಗಿ ಮನೆಗೆ ಬಂದು ಪಾಪ ಹೋಗೋದು ಮಾಡ್ತೀವಿ.
ಹಳೇದೇ.
ಪಾಪ ಮನೆಗೆ ಪಾಪ ಮಾಡ್ಯಾರ.
ಈಗ ಬಂತು ಹಳೇದೇ.
ರಿವ್ಯೂ ಮಾಡಬೇಕು. ಪಾಪ ಪಾಪ
ಫೇಸ್ಬುಕ್ ಲೈವ್ ಕೊಟ್ಬಿಡೋಣ ಏನು ಸುಮ್ಮನೆ ಅಂದ್ರೆ.
ಎಲ್ಲರಿಗೂ ಅನುಭವ ರೀತಿ ಮನ ಪರಿವರ್ತನೆ ಆಗುವ ಪುಸ್ತಕಗಳನ್ನು ಕೊಟ್ಟರು. ನೀರ ಕಣ್ಣಲ್ಲಿ ಮುಳುಗುವರಯ್ಯ, ಮರದ ಕಣ್ಣಲ್ಲಿ.
ಬರುತ್ತೆ ಇದಕ್ಕೆ. ಶೇರ್ ಮಾಡಲ್ಲ ಇಲ್ಲಾಂದ್ರೆ ಅದನ್ನು.
ನೀವು ಈಗ
ಶೇರ್ ಮಾಡಿ.
ಇಲ್ಲಂದ್ರೆ ಎಲ್ಲ
ಶೇರ್ ಕೊಡ್ಲಾ? ಹ್ಞೂ.
ಆ ನೋಡಿದಲ್ಲ, ಹಾಗೆ ಬೇಕಾದ್ರೆ ಬೇಡ ಬೇಡ ಕಿಟಕಿ ಸುತ್ತ ನಿಮ್ಮ
ಹಾಟ್ಸ್ಪಾಟ್ ಕನೆಕ್ಟ್ ಮಾಡ್ಕೊಂಡು ಹೋಗ್ತೀನಿ ನೋಡು.
ಹೌದು.
ಇದಕ್ಕೆ.
ನೀರ ಕಣ್ಣಲ್ಲಿ ಮುಳುಗುವರಯ್ಯ, ಮರದ ಕಣ್ಣಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ. ಒಂದು ಸಂದರ್ಭದಲ್ಲಿ ಭಾರತದಲ್ಲಿ ಸರಸ್ವತಿ ನದಿ ಅಂತಿತ್ತು. ಆ ನದಿ ಇವತ್ತಿಲ್ಲ, ಅದು ಬತ್ತಿ ಹೋಗಿದೆ, ಇತಿಹಾಸ ಪುಟ ಸೇರಿ ಹೋಗಿದೆ. ಬತ್ತುವ ಜಲವ, ಒಣಗುವ ಮರವ, ಮರಣ ಒಂದಿನ ಹೋಗಿಬಿಡ್ತದ. ನಂಬಿದವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ. ಎಷ್ಟು ಖಚಿತ ಹೇಳ್ತಾರೆ ನೋಡ್ರಿ. ಆದ್ರೂ ಕೂಡ ನಮಗ ದಿನ ಪೇರಿ ಹೊಡೋದ್ ತಪ್ಪಿಲ್ಲ. ದಿನ ಹೋಗೋಣ ನಾವು. ಯಾವ ದೇವರಿಗೆ ಹೋಗ್ಬೇಕು? ಆಗ್ಲೇ ಇಲ್ಲಿ ಸಂಗೀತಗಾರ ಬಹಳ ಚೆನ್ನಾಗಿ ವಚನಗಳನ್ನ ಹಾಡಿದ್ರು. ನೀವು ಗಮನಿಸ್ಬೇಕು. ಬರೇ ಬರೇ ಏನು ಆಡ್ತಾರಂತ ಅವ್ರ ಪಾಡಿಗೆ ಅವ್ರು ಆಡ್ತಾರಂತ ಅವ್ರು ಬಿಡಬಾರ್ದು. ಅವ್ರು ಏನೇನು ಹೇಳ್ತಾರೆ, ಏನು ಹೊರಟು ಹೇಳ್ತಾರೆ ಅವ್ರು. ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿದ್ದರೆ ಗುರುವೇಕೆ ಬೇಕು, ಲಿಂಗವೇಕೆ ಬೇಕು? ಕಲ್ಲು ಕಟ್ಟಿಗೆಯಲ್ಲಿ ದೇವರಿಲ್ಲಪ್ಪ, ನಿನ್ನೊಳಗಡೆ ದೇವರಿದ್ದಾನಂತ ಅರ್ಥ ಮಾಡಿಕೊಳ್ಳುವಂತಕ್ಕಂಥ ಪದ್ಯವನ್ನು ಅವರು ಹಾಡಿದ್ರು. ಅವ್ರು ನಾವು ಗಮನಿಸೋದೇ ಇಲ್ಲ, ಅವ್ರನ್ನ ನೋಡೋದೇ ಇಲ್ಲ ನಾವು. ತಾಯಂದ್ರೆ ಇವತ್ತಿಗೂ ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ನಿಮಗೊಂದು ಮುಕ್ತವಾದ ಪ್ರಶ್ನೆ ಕೇಳ್ತೀನಿ, ಅದು ಇವರಿಗೂ ಕೇಳ್ತೀನಿ. ನೀವು ಲಗ್ನ ಆಗುವಾಗ ಅಥವಾ ದಂಪತಿಗಳು ಸತಿಪತಿಗಳು ಫೋಟೋ ತೆಕ್ಕೊಳ್ಳುವಾಗ ಮಹಿಳೆಯರನ್ನ ಯಾವ ಕಡೆ ಕೂರಿಸ್ತೀರಿ? ಎಡನ ಬಲ?
ಹ? ನೋಡ್ರಿ, ಇದ್ರಾಗ ಒಂದು ಗಮನದ. ಎಡ ಅಂದ್ರೆ ಕನಿಷ್ಠ, ಬಲ ಅಂದ್ರೆ ಶ್ರೇಷ್ಠ. ನನ್ನೊಂದು ಇವ್ರಿಗೆ ಸವಾಲು, ನಿನ್ನ ಹೆಂಡತಿ ಕನಿಷ್ಠ ಅಲ್ಪ, ಕನಿಷ್ಠ ಯಾಕೆ ಮಾಡಿಕೆಂತಿ? ಬಲ ಇದ್ದರೆ ಮಾಡಿಕೆ, ಯಾರು ಬೇಡ? ಗಂಡು ಬಲ ಅಂದ್ರೆ ಗಂಡು ಗಂಡು ಮಾಡಿಕೆ, ಯಾರು ಬೇಡ? ಅದಕ್ಕೆ ಶರಣರು ಹೇಳಿದ್ರು, ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ. ಮಾಯೆ ಅಂದ್ರೆ ಇಲ್ಲಿ ಪ್ರೀತಿ ಅಂತ ಅರ್ಥ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಅಳವಡೆಯನ್ನಳವಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವಾ. ನಿಮ್ಮನ್ನ ಶ್ರೇಷ್ಠ ಅಂತಕ್ಕಂಥ ಬಸವಣ್ಣನ ಪ್ರೀತಿ ಮಾಡ್ತೀರೋ, ನೀವು ಕನಿಷ್ಠ ಅಂತಕ್ಕಂಥ ಬೇರೆಗಳನ್ನ ಪ್ರೀತಿ ಮಾಡ್ತೀರೋ, ನಿಮಗೆ ಬಿಟ್ಟುತ್ತ. ಯಾವ ಗಂಡಂತ ನಿಮ್ಗೆ ಕನಿಷ್ಠ ಅಂತಾರ ಅವ್ರ ಸಂಪರ್ಕ ಹೋಗ್ಬೇಡ್ರಿ ನೀವು. ನೋಡೋಣ ಹೆಂಗಿರ್ತಾರ. ಹ? ನಿಮಗೆ ಈಕ್ವಲ್ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪೂಜಿಸಿ ಬನ್ನಿ. ಸಮಾನತೆಯನ್ನು ತಂದುಕೊಟ್ರು. ಜಗತ್ತಿನಲ್ಲಿ ಮಹಿಳೆಯರ ಪರವಾಗಿ ಯಾರು ಮಾತಾಡಲಿಲ್ಲ. ಬರೇ ಭಾರತ ಅಷ್ಟೇ ಅಲ್ಲ, ಯಾವ ದೇಶಗಳಲ್ಲೂ ಸಹಿತ ಮಹಿಳೆಯರ ಪರವಾಗಿ, ದಲಿತರ ಪರವಾಗಿ, ದೀನರ ಪರವಾಗಿ, ನಿಮ್ಮನ ವರ್ಗದವರ ಪರವಾಗಿ, ಶೋಷಿತರ ಪರವಾಗಿ ಮಾತಾಡಿದ್ದೇ ಇರಲಿಲ್ಲ. ಮೊಟ್ಟ ಮೊದಲು ನಿಮ್ಮ ಬಗ್ಗೆ ಮಾತಾಡಿದ ಶರಣರು. ಇದು ಬಸವ ಸಂಸ್ಕೃತಿ. ಈ ಸಂಸ್ಕೃತಿಗೆ ನಾಯಕ ಕರ್ನಾಟಕದವನು, ಕನ್ನಡಿಗ, ಈತ ನಮ್ಮವನು. ಆದ್ರೆ ನಮಗೆ ಅಭಿಮಾನ ಶೂನ್ಯತೆ ಕಾಡ್ತಾ ಇದೆ. ಇದರ ಬಗ್ಗೆ ಲಕ್ಷ್ಯ ಇಲ್ಲ ನಮಗೆ. ಯಾರು ಹೇಳ್ತಾರ, ಏ ಇಲ್ಲ ಸರ್, ಯಾವುದೋ ತಿರುಪತಿಗೆ ಹೋಗಿ ತಲೆ ಬೋಳಿಸ್ಕೊಂಡ್ರೆ ಚಲೋ ಆಕೈತಿ, ಇನ್ನೊಂದು ಯಾವ್ದೋ ದೇವಸ್ಥಾನಕ್ಕೆ ಹೋಗಿ ಕಾಣಿಕೆ ಕೊಟ್ರೆ ಚಲೋ ಆಗ್ತದ, ಇನ್ನೊಬ್ಬರನ್ನ ಕರೆಸಿ ಮನೆ ತುಂಬ ಈಗ ಗೊಂಬೆ ಇಡಕೈತಾರೆ. ಈಗ ಇದು ವಾಸ್ತು ಮನುಷ್ಯ ಅಂತ ಒಳಗೆ, ಮನುಷ್ಯ ಅಂತ ಒಳಗಡೆ ಗೊಂಬಿಟ್ಟ ಪೂಜೆ ಮಾಡಿ 60-70,000 ಕೊಡೋದ್ರೆ ಅವಾಗ ಏ ಭಾಳ ಐತೆ ಪೂಜೆ, ಏನ್ ಪೂಜೆ ರೀ? ಏನ್ ಕೊಟ್ಟರು ತಗೊಂಡ್ರ ಪೂಜೆ? ಪೂಜೆ ಲಾಭ ಯಾರಿಗೆ? ನಿಮಗ ಅವರಿಗೆ? ರೊಕ್ಕ ಕೊಟ್ಟರಿಗೆ, ರೊಕ್ಕ ತೊಗೊಂಡರಿಗೆ ಹೇಳ್ರಿ. ತಗೊಂಡ್ರೆ ಚಲೋ ಆಗ್ತದೆ, ನಿಮಗೇನಾಗ್ತದೆ? ನೀವು ಸಾಲ ಮಾಡಿರ್ತೀರಿ ಮನೆ ಕಟ್ಟಿ, ಇನ್ನೊಂದು ಸ್ವಲ್ಪ ಸಾಲ ಮಾಡಿದಂಗೆ ಅಷ್ಟೇ, ಮತ್ತೇನಾಗಲ್ಲ. ಮಂದಿ ಬಂದ್ರೆ ನೋಡ್ತಾರೆ, ನಮ್ಮ ಮನೆ ಕಟ್ಟಿದ್ದೆ ನಾನು, ನಮ್ಮ ಮನೆಗೆ ಬಂದ್ರೆ ಎಲ್ಲಿ ಅಂತ ಕೇಳೋದು. ಈ ನಾನು ನನಗೆ ಅವ್ರಿಗೆ ಏನ್ರಿ ಅಂದೆ, ಪೂಜೆ ಏನ್ ಮಾಡ್ರಿ? ಅಯ್ಯಯ್ಯೋ ಕರ್ಮ, ಪೂಜೆ ಏನ್ ಮಾಡ್ಲಪ್ಪ, ಮನೆನೇ ಕಟ್ಟಿ ಇಡೀ ಮನೆನೇ ಪೂಜೆ ನಮ್ದು. ಭಕ್ತನ ಅಂಗಳವೇ ವಾರಣಾಸಿ ಅಂತ ಶರಣರು ಹೇಳ್ಯಾರ, ಈ ಅಂಗಳನೇ ವಾರಣಾಸಿ ಶಿವಮಾರ ಇಡೀ.
ಎಲ್ಲ ಮನೆಗಳು ದೇವ್ರ ಮನೆ, ನಮ್ಮ ಒಂದು ಮನೆ ದೇವ್ರ ಮನೆ ಅಲ್ಲ, ಎಲ್ಲ ಮನೆಗಳು ಹತ್ರವೇ. ಎಂತ ಅದ್ಭುತ ನೋಡ್ರಿ ಶರಣರು. ಎಲ್ಲರೂ ಗುಡಿಯಾಗ, ಗುಂಡಾರದಾಗ, ಮಸೀದಿಯಾಗ, ಚರ್ಚಿನಾಗ ದೇವ್ರ ಕೇಳಿದ್ರ ಎತ್ತೆತ್ತ ನೋಡಿದಳತ್ತ ನೀನೇ ದೇವ. ಏನ್ ಅದ್ಭುತ ರೀ! ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ ಅಂತ ಹೇಳಿದ್ರು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವನೇ ಕುಲಜ ಅಂತ ಹೇಳಿದ್ರು. ಬರೇ ಬ್ರಾಹ್ಮಣ ಜಾತಿ ಹುಟ್ಟಿದ ಅಷ್ಟು ಶ್ರೇಷ್ಠ ಅಂತ ಹೇಳಿಲ್ಲ ಅವ್ರು. ಯಾರು ಹೇಳಿಲ್ಲ ಯಾರು. ಅವತ್ತು ವಿಭಾಗಗಳನ್ನು ಮಾಡಿದ್ರು ಅವರು ಕೂಡ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ 4 ಕ್ಯಾಟಗರಿ ಮಾಡಿದ್ರು. ಇವತ್ತು ನಾವೆಲ್ಲ ಕುಂತಿಲ್ಲ, ಬಹುಶಃ ನಾವೆಲ್ಲರೂ ಫೋರ್ತ್ ಕ್ಯಾಟಗರಿಗೆ ಬರಬೇಕು. ನಾವೆಲ್ಲರೂ ನಾವಿವತ್ತು ಅನ್ಬೇಕು, ಏ ಸ್ವಲ್ಪ ನಾವು ಅವ್ರಿಗಿನ ಮ್ಯಾಲ್ರಿ, ಇವ್ರಿಗಿಂತ ಕೆಳಗ್ರಿ, ಎಲ್ಲರೂ ಬೇರೆ ಬೇರೆ ಕಡೆ ಹುಟ್ಟಿವೇನೆಲ್ಲ ಹೇಳ್ರಿ. ಸಪ್ತ ಧಾತು ಸಮಂ ಪಿಂಡಂ ಸಮಯೋನಿ ಸಮದ್ಭವಂ, ಇದು ಬಸವಣ್ಣವರ ಮಾತು. ಇದು ಸುಳ್ಳಲ್ಲ. ಎಲ್ಲರೂ ತಾಯಿಯ ಗರ್ಭದ ಮೂಲಕ ಬಂದ್ವಿ ನಾವೆಲ್ಲರೂ. ತಾಯಿಯ ಗರ್ಭದ ಮೂಲಕ ಬಂದಂತ ನಾವೆಲ್ಲ ಗಂಡಸರು ಸ್ವಲ್ಪ ಮೊದಲ ಆಲೋಚನೆ ಮಾಡ್ಬೇಕು. ನಮ್ಮವ್ವನ ಉದರದಿಂದ ನಾನು ಬಂದೀನಿ, ನನ್ನ ಮಗಳನ್ನಾಗ್ಲಿ, ನನ್ನ ಹೆಂಡತಿಯನ್ನಾಗ್ಲಿ, ನಮ್ಮ ತಾಯಿಯನ್ನಾಗ್ಲಿ, ನನ್ನ ಅಜ್ಜಿಯನ್ನಾಗ್ಲಿ, ನನ್ನ ಅತ್ತಿಗೆಯನ್ನಾಗ್ಲಿ ಕನಿಷ್ಠ ರೀತಿಯಲ್ಲಿ ಕಾಣಬಾರ್ದು ಅಂತ. ಅವರು ನಮಗೆ ಬಲ್ಲೆ ಸ್ವಲ್ಪ ಮೀಸಿ ಬರಂದ್ರೆ ಏ ನಿನಗೆ ತಿಳಿತದೆ, ಹೆಣ್ಮಕ್ಳು ಬುದ್ಧಿ ಭಾಳ ಅಂತೇಳ, ಇವ್ರ ಬುದ್ಧಿ ಅಂತೇಳ. ಯಾರು ಹೇಳಿದ್ದಲ್ಲ? ಇವೆಲ್ಲ ತಪ್ಪು ತಿಳುವಳಿಕೆಗಳು. ಇವುಗಳಿಂದ ನಾವು ಹೊರಗಡೆ ಬರಬೇಕು. ನಿಮ್ಮಲ್ಲಿಯೂ ಆ ಶಕ್ತಿ ಇದೆ. ಬಚೇಂದ್ರಿ ಪಾಲ್ ಅಂತ ಮಹಿಳೆ ಇದ್ಲು, ಶ್ರೀಮತಿ ಇಂದಿರಾ ಗಾಂಧಿ ಮಹಿಳೆ, ಇವತ್ತಿಗೂ ಸೋನಿಯಾ ಗಾಂಧಿ ಮಹಿಳೆ, ರಾಹುಲ್ ಗಾಂಧಿ ತಂಗಿ ಅದಾಳಲ್ಲ, ಆಕೆ ಕೂಡ ಮಹಿಳೆನೇ. ಅವರು ಯಾವುದರಲ್ಲಿ ಕಡಿಮೆ ಇದ್ದಾರೆ? ಯಾವುದರಲ್ಲಿ ಕಡಿಮೆ ಇದ್ದಾರೆ? ಅವಕಾಶಗಳು ಸಿಕ್ಕರೆ ನಾವು ಇನ್ನ ಹಿಡಿದಿಡಕತ್ತೀವಿ ಮಹಿಳೆಯರು, ನಿಮ್ಮ ಮನೆ ಬಿಟ್ಟು ಹೋಗ್ಬೇಡಮ್ಮ, ಮನೆ ಬಿಟ್ಟು ಹೋಗ್ಬೇಡ, ಮನೆ ಬಿಟ್ಟು ಹೋಗ್ಬೇಡ, ಯಾರು ಹೋಗ್ಬೇಡ, ಏನು ಹೋಗ್ಬೇಡ. ಭಯವನ್ನು ಅವರು ತುಂಬಿ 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 ಅವ್ರನ್ನ ಹೆಂಗ್ ಮಾಡ್ಬಿಟ್ಟು ಹಂಚಿಬಿಟ್ಟಿವಿ. ಈ ಪುರುಷ ಪ್ರಧಾನ ಸಮಾಜ ನಿಮ್ಮನ್ನ ಹೆಂಗ್ ನೋಡಕತ್ತಾರ, ಒಂದು ಕಾಮದ ವಸ್ತುವನ್ನಾಗಿ ನಿಮ್ಗೆ ನೋಡಕತ್ತಾರೆ. ಆ ಕಾರಣಕ್ಕಾಗಿ ನಿಮ್ಮ ಮೇಲೆ ಅತ್ಯಾಚಾರ ಆಕೈತೋ, ದಾಳಿಗಳಾಕೈತೋ. ಯಾವತ್ತು ನಿಮ್ಮ ನೋಡಿದ್ರೆ ಮಹಾದೇವಿ ಎಂಬೆ ಪರ ವಧುವನು ಮಹಾದೇವಿ ಎಂಬೆ ಅಂತಕ್ಕಂಥ ಬಸವಣ್ಣನ ಸಂಸ್ಕೃತಿ ನಮ್ಮ ಒಳಗಡೆ ಬರ್ತದೋ, ಈ ಸಂಸ್ಕೃತಿ ಬಂದಾಗ ನಿಮಗ ಸಹಜವಾಗಿ ಕೈ ಮುಗುವಂತ ಮನಸ್ಸು ನಮ್ಮ ಒಳಗಡೆ ಹುಡುಕ್ತದ.
ಕಲೆಕ್ಷನ್ ಕೊಡ್ಲಾ? ಕಲೆಕ್ಷನ್ ಕೊಡ್ಲಾ?
ನಿಮ್ಮನ್ನ ಭೋಗದ ವಸ್ತು ಅಂತ ನಾನು ಭಾವಿಸಕ್ಕೆ ಶುರು ಮಾಡಿದ್ರೆ ಕಂಡ ಕಂಡರೂ ಹೆಂಗೆ ಕಾಣಕ್ಕೆ ಶುರು ಆಗ್ತದೆ.
ಸೆಕ್ಷನ್ ಮಾಡ್ಕೊ.
ಇದು ವೈದಿಕ ಸಂಸ್ಕೃತಿ. ವೈದಿಕ ಸಂಸ್ಕೃತಿಯನ್ನ ಬಿಟ್ಟು ಬಸವ ಕನ್ನಡದ ಸಂಸ್ಕೃತಿಯನ್ನ ನಮ್ಮೆಲ್ಲರಿಗೆ ತಂದು ಕೊಟ್ಟ. ನಿಮಗೆ ಈಗ ಆಯ್ಕೆ ಮಾಡಿದ್ದೀರಿ ನೀವು, ನಿಮಗೆ ವೈದಿಕ ಸಂಸ್ಕೃತಿ ಬೇಕೋ ಬಸವ ಸಂಸ್ಕೃತಿ ಬೇಕೋ? ಯಾವ್ದು ಬೇಕಮ್ಮ ನಿಮಗೆ? ಬಸವ ಸಂಸ್ಕೃತಿ ಬೇಕು. ಗೊತ್ತಿಲ್ಲ ನಮ್ಮ ಜನಗಳಿಗೆ, ತಿಳಿಸಿ ಹೇಳುವರ ಕೊರತೆ ಆದ ನಮ್ಮಲ್ಲಿ. ತಿಳಿಸಿ ಹೇಳುವವರ ಕೊರತೆಯಿಂದಾಗಿ ನಾವು ತಪ್ಪು ಹೆಜ್ಜೆ ಇಡಕತ್ತೀವಿ. ನಾವು ನೋಡ್ರಿ ಅಕ್ಕೋರೆ ಅವರೇ, ಮದುವೆ ಟೈಮ್ ಒಳಗಡೆ ಎಲ್ಲರ ಮದುವೆಗೂ ಹೆಚ್ಚು ಕಡಿಮೆ. ಹಿರೇಮಠ ನಿಮ್ಮ ಮದುವೆಗೂ ಹೇಳಲ್ಲ, ನನ್ನ ಮದುವೆಗೂ, ನನ್ನ ಮದುವೆಗೆ ಇಡ್ಸಂಗಿಲ್ಲ ಬಿಡ್ರ. ಮತ್ತೆ ಬೇರೆ ತಾರಾಬಲ ಚಂದ್ರಬಲಂತು ದೇವ ಮಮದೇವ ನಯತುನ ಕಂಠೆ ಭದ್ರಾಣಿ ಶುಭಗೆ. ಏನದು ಯಾವ ತಾರೋ ಯಾವ ಚಂದ್ರ ಏನು ಗೊತ್ತಿಲ್ಲ ನಿಮಗೆ. ಅವ್ರು ಹೇಳ್ಯಾರ ಸುಮ್ಮನೆ ಕಟ್ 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 ಕಟ್ಟರ ಬರ್ತಾರ ಭಾಷಾರ ತಾಳಿ ಕಟ್ಟಿ ಕಟ್ಟಿ ಬಂದಿ ಹೊರಗೆ. ಇದು ಅರ್ಥ ಕೇಳಿದ್ರೆ ನೀವು ಅಲ್ಲೇ ನಿಮ್ಮ ಜೋಡಂತ ಹುಡುಕಾಡಿದ್ರೆ ಅವಾಗ ಯಾರೋ ಹೇಳಿದೆ ಒಂದು ಗೊತ್ತಿಲ್ಲ ನಮ್ಗೆ ಅರ್ಥ. ಚಂದ್ರಬಲ ತಾರಾಬಲ ಅಂತೂ ದೇವ ಅಂತ ಹೇಳಿದ ಅಂತ ಇಟ್ಕೊಳ್ಳಿ. ಚಂದ್ರ ಯಾರು, ತಾರ ಯಾರು? ಅವರಿಬ್ಬರು ಪರಸ್ಪರ ಒಳ್ಳೆ ದಂಪತಿಗಳಾಗಿದ್ರಪ್ಪ, ಸತಿಪತಿಗಳಾಗಿದ್ರಪ್ಪ, ಅವ್ರ ಆಶೀರ್ವಾದ ನಮ್ಗೆ ಹೇಳಕತ್ತಿದ್ರಪ್ಪ, ಬರಬರಪ್ಪ ಹೇಳಿ. ಹಂಗಲ್ರಿ ಅದು ಕತಿ. ಅದಕ್ಕೆ ಆ ಕತಿ ಹೇಳಕ್ ನನಗೆ ಹೇಸಿ ಬರ್ತದೆ, ಇಲ್ಲಿ ಹೇಳೋದಲ್ಲ ನಾನು, ನೀವೇ ತಿಳ್ತಾ ಇಲ್ಲ ಅದನ್ನ. ಅವ್ರ ಆಶೀರ್ವಾದ ನಮ್ಗಿರ್ಲಂತದ. ಛೇ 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 ಛೇ. ಖರೆ ಖರೆ ಅವ್ರಿಗೇನು ಗೊತ್ತಿಲ್ಲ ಅದು ಕತಿ ಹೇಳೋರ್ಗೇನು ಗೊತ್ತ ಕತಿ? ಅವ್ರ ಅಪ್ಪ ಕಲ್ತಿದ್ದ, ಇವ ಕಲ್ತಾನೆ, ಇವ ಕಲ್ತ, ಇವ ಮಗ ಕಲಿತಾನ, ಇವ ಮೊಮ್ಮಗನ ಕಲಿತಾನೆ. ಅಷ್ಟೇ. ನಾವು ಕರಿತೀವಿ, ಅವ್ರು ಕೇಳ್ತಾರ. ಇದು ಅಲ್ಲ, ಇದು ನಮ್ಮ ಸಂಸ್ಕೃತಿ ಅಲ್ಲ. ನಮ್ಮ ಸಂಸ್ಕೃತಿ ಅಂದ್ರೆ ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟಾರುಣ ಸಂಬಂಧ ಉಂಟೆಂದು ಹೇಳಿರಯ್ಯ ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ. ಕೂಡಲ ಸಂಗಮ ದೇವನ ಪೂಜಿಸಿದ ಫಲ ನಿಮ್ಮದಯ್ಯ. ಯಾವ್ದು ಬೇಕ್ರಿ? ನಿಮ್ಮ ಕೈಯನ ಫಲ ನಿಮ್ಗೆ ಬೇಕೋ, ಮುಗುಲನ ಫಲ ನಿಮ್ಗೆ ಬೇಕೋ? ತಿಳಿಯೋದು ನಿಮಗೆ ಗೊತ್ತಾಗಬೇಕು, ತಿಳಿಯೋದು ನಿಮ್ಗೆ ಗೊತ್ತಾಗಬೇಕು? ಗೊತ್ತೇ ಇಲ್ಲ ನಮಗ. ಹೊಂಚಿ ಬಿಡ್ತೀವಿ, ಭಯ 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 ಭಯ. ನಿಮ್ಮ ಸುದೈವಕ್ಕ ನಿಮ್ಮ ಗುರುಮಠಕಲ್ದಾಗ ವೈಚಾರಿಕ ಒಬ್ಬ ಸ್ವಾಮಿ ಸಿಕ್ಕಾರ ನಿಮ್ಗೆ. ಬಹಳ ಪರಿವರ್ತನೆಗೊಳ್ಬೇಕು ನೀವು. ನನ್ನ ನಿರೀಕ್ಷೆನೂ ಹೆಚ್ಚಿಗದ, ಅವರೊಳಗಡೆ ಹಂಬಲ ಅದ. ನೀವು ಹಂಬಲನ ಉಪಯೋಗ ಮಾಡ್ಬೇಕು. ನೀವು ಹಂಬಲನ ಉಪಯೋಗ ಮಾಡ್ತಾ ಇಲ್ಲ ನೀವು. ನಿಮಗೇನು ರೂಢಿ ಬಿದ್ಬಿಟ್ಟದ, ಬರೋದು, ಖಾಲಿ ಬಿಡೋದು, ದಕ್ಷಿಣೆ ಕೊಡೋದು, ಹೋಗೋದು. ಹೇಳ್ಬೇಕು ಅಪ್ಪರಿಗೆ, ಅಪ್ಪರೇ ನಾ ಇಂಥ ದಿನ ಮನೆಗೆ ಓಪನಿಂಗ್ ಮಾಡೋದ ಮಾಡಿದ್ರಿ ಮಾಡ್ಲೆ. ಅವ್ರು ಬೇಡ ಅಂದ್ರೆ ನಾ ಮತ್ತೆ ಬೇರೆ. ನಮಗೆ ದಿನ ವಾರ ತಿಥಿ ಮಿತಿ ನಮ್ಗೆ ಅಗತ್ಯನೇ ಇಲ್ಲ. ಇವತ್ತು ಸೋಮವಾರ ಅಲ್ರಿ? ಸೋಮವಾರ, ನಾಳೆ ಮಂಗಳವಾರ. ಈ ನಾಳೆ ಕಲರ್ ಬದಲಾತವ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಕಲರ್ ಕಲರ್ ಚೇಂಜ್ ಆತವ ಇಲ್ಲ? ಅದು 24 ಗಂಟೆ ಇರುತ್ತೆ, ಮತ್ತೇನು ಹೆಚ್ಚು ಕಡಿಮೆ ಆಗ್ತದೆ. ನಾನು ಹೇಳಿದ್ರೆ ಬಸವಣ್ಣವ್ರು ಹೇಳ್ತಾರ, ವಾರ ಏಳೆಂಬರು, ಏಳು ಅಂತೀವಿ ವಾರ, ಕುಲ 18ಎಂಬರು. ಹಿಂಗೆ ಮಾಡಿ ಹದಗೆಡ್ಸ್ಯಾರ ನಮ್ಮ ಮನೆಯವರು. ವಾರ ಏಳೆಂಬರು, ಕುಲ 18ಎಂಬರು, ಇದು ನಾವು ನಂಬೆವು. ನೋಡ್ರಿ ಎಷ್ಟು ಕಡ ಖಂಡಿತದ. ಇದು ನಾವು ನಂಬೆವು. ಭಕ್ತನೊಂದು ಕುಲ, ಭವಿಯೊಂದು ಕುಲ. ಒಳ್ಳೆಯದೊಂದು ಗುಂಪದ, ಕೆಟ್ಟದೊಂದು ಗುಂಪದ.
ಹಗಲೊಂದು ವಾರ, ಇರುಳೊಂದು ವಾರ. ರಾತ್ರಿ ಕತ್ಲಾಗ್ತದ, ಹಗಲು ಬೆಳಕದ, ಎರಡೇ ವಾರಪ್ಪ ನಮ್ಗ. ಒಳ್ಳೇದೊಂದು ಗುಂಪದ, ಕೆಟ್ಟದೊಂದು ಗುಂಪದ, ಎರಡೇ ಅಂತ ಹೇಳಿದ್ರು. ಇದ್ರಾಗ ಏನ್ ವ್ಯತ್ಯಾಸ, ಏನ್ ಕೆಟ್ಟದ ಹೇಳ್ರಿ ನಮ್ಗೆ? ನಾವು ತರ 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 ಹುಡುಕ್ತೀವಿ. ಅಯ್ಯಪ್ಪ, ಬುಧವಾರ ಅಂದ್ರೆ ಇವತ್ತು ಮಾಡಕ್ ಬರಲ್ರಿ, ಶುಕ್ರವಾರ ಅಂದ್ರೆ ಲಕ್ಷ್ಮೀ ಪೂಜೆ, ಅಯ್ಯೋ ಕರ್ಮ ನಮ್ಗೆ. ಇಲ್ಲಿ ನಿಮ್ಮ ಗುರುಮಠಕಲ್ದಲ್ಲಿ ಒಂದು ದೊಡ್ಡ ಲಕ್ಷ್ಮೀ ಗುಡಿನೇ ಕಟ್ಟಿರಿ. ಕಟ್ಟಿಸಿದ ಶ್ರೀಮಂತ ಆಗಿರ್ಬೋದು, ನೀವಂತೂ ಶ್ರೀಮಂತರಾಗಕ್ಕೆ ಸಾಧ್ಯ. ನೀವು ದುಡ್ದು ಶ್ರೀಮಂತರಾಗ್ತೀರಿ, ದುಡ್ದು ಶ್ರೀಮಂತರಾಗ್ತೀರಿ. ದುಡ್ಲಾರ್ದೆ ಯಾವ ಶ್ರೀಮಂತ ಆಗಿಲ್ಲ. ಹೊಡ್ಕೊಂಡು ಹೋಗ್ತಿಂದ ಶ್ರೀಮಂತ ಆಗ್ಯಾನ, ಮೋಸ ಮಾಡಿದವ ಶ್ರೀಮಂತ ಆಗ್ಯಾನ. ಆದ್ರೆ ನಾವು ನಂಬಿಸ್ಬಿಟ್ರು, ನೀವಲ್ಲಿ ಲಕ್ಷ್ಮೀ ಗುಡಿಗೆ ಬರ್ರಿ, ಪೂಜೆ ಮಾಡ್ರಿ, ನಿಮ್ಗೆಲ್ಲ ಸಿಗ್ತದ. ಏನ್ ಸಿಗ್ತದೆ? ನಿಮ್ಗೆ ರೊಕ್ಕ ಹಾಳಾಗ್ತಟ್ಟೆ, ಟೈಮ್ ವೇಸ್ಟ್ ಆಗ್ತದೆ ಅಷ್ಟೇ. ಅರ್ಚನೆ ಪೂಜನೆ ನಿಯಮವಲ್ಲ, ಧೂಪ ದೀಪಾರತಿ ನಿಯಮವಲ್ಲ ಅಂತ ಹೇಳಿದ್ರು ಶರಣರು ನಾವು. ಅದು ಅಗತ್ಯ ಇಲ್ಲ. ಕಾಯಕ ಮಾಡ್ರಿ. ಕಾಯಕ ಮಾಡಿದಾಗ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿ ಇಪ್ಪಳು. ಕೆಲಸ ಮಾಡಿ ಬಡವರಾಗಿ ಅಂತ ಹೇಳಿದ್ರೆ ಯಾರು ಇಲ್ಲಿ ಇತಿಹಾಸ ಪುಟದಾಗ ಮೈಗಳ್ಳರು, ಕೆಲಸ ಮಾಡ್ಲಾರ್ದವ್ರು ಬಡವರಾಗ್ಯಾರ. ಕೆಲಸ ಮಾಡ್ರಿ, ಲಕ್ಷ್ಮಿ ಎಲ್ಲ ಅವರವ್ವ ನಿಮ್ಮನೆಗೆ ಬರ್ತಾವ. ಲಕ್ಷ್ಮಿ ಅವ್ವ, ಅವ್ರವ್ವ ಬಂದ್ರೆ ಮಗಳು ಫ್ರೀನೇ ಅಲ್ಲ. ಬಂದ್ರಿ, ನೀವು ಕೆಲಸ ಮಾಡಕ್ ರೆಡಿ ಮಾಡಿ. ಅದಕ್ಕೆ ಶರಣರು ಹೇಳಿದ್ರು, ಕಾಯಕವೇ ಕಾಯವೇ ಕೈಲಾಸ ಅಂತ ಹೇಳಿದ್ರು. ನಾವು ಇದನ್ನು ಮರ್ತು ಬಿಟ್ಟಿವಿ, ಕೆಲಸ ಮಾಡೋದು ಮರ್ತೀವಿ, ನಾವು ಮೈಗಳ್ರೀವಿ. ಹೆಂಗನ ಮಾಡ್ಲಿ, ನಾವು ಎಷ್ಟು ನಾವು ಬದ್ಮಾಸ್ರೀವಿ. ದೇವ್ರ ಗುಡಿಯಾಗ ಕೊಟ್ಟು 100 ರೂಪಾಯಿ ಕೊಡ್ತೀವಿ, ಲಕ್ಷ ರೂಪಾಯಿ ಲಾಭ ಆಗ್ಲಿ ಅಂತೀವಿ. 100 ರೂಪಾಯಿ ಇಡ್ತೀವಿ ಕಾಣಿಕೆ ಡಬ್ಬಿ, ಯಪ್ಪ ಹೆಂಗನ ಮಾಡಿ ನನ್ನ ಮಗನಿಗೆ MBBS seat ಹತ್ತಂಗ ಆದ್ರೆ MBBS seat ಹತ್ತದ 100 ರೂಪಾಯಿ ಒಂದೇ ಆಗತ್ತೆ. ಹೆಂಗಾರ ಮಾಡ್ಲಿ, 2 ರೂಪಾಯಿ ಇಡ್ತೀನಿ, ನಾನು ಲಂಚ ಸಿಕ್ಕತ್ತೆ, 2 ಲಕ್ಷ ರೂಪಾಯಿ ಯಾರಿಗೆ ಗೊತ್ತಾಗಲ್ಲ ಆಗಲಿ ಅಂತ ಸಿಗ್ತದ? ಸಿಗ್ತದ್ರಿ? 2 ರೂಪಾಯಿ ಗೊತ್ತ ಕರೆ ಅಲ್ಲ. ನಾವು ರೊಕ್ಕ ಕೊಟ್ಟು ಮನುಷ್ಯ ದೇವ್ರಿಗೆ ಲಂಚ ಕೊಡಕತ್ತೀವಿ, ನನಗೆ ಅದ ಅರ್ಥ ಆಗೋದು. ಎಲ್ಲ ಒಂದೇ ಅದ. ದೇವ್ರಿಗೆ ಏನ್ ಬೇಕ್ರಿ? ಎಲ್ಲ ಕೊಟ್ಟು ಬಿಟ್ಟಾರಲ್ಲ ನಮ್ಗ, ಕೊಡಕ್ಕೆ ಇನ್ನೇನ್ ನೋಡೋದು? ಕೊಡಕ್ಕೆ ಏನ್ ನೋಡೋದು? ಈ ಭೂಮಿ ಒಂದೇ, ನೀರ ಒಂದೇ, ನೆಲ ಒಂದೇ, ಗಾಳಿ ಒಂದೇ. ಅವಂದ ಉಂಡು ಅವನಿಗೆ ಆಡ್ತೀವಿ ನಾವೆಂತ ಬದಮಾಸ್ರಿ. ಅದ್ ಕೇಳ್ತಾರ ದೇವರ ದಾಸನವರು, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದುವ ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇ ನೆಂಬೆ ರಾಮನಾಥ. ನಾವು ಯಾರ ಉಂಡು ಯಾರ ಪದಾರ್ಥ.
ಗೊತ್ತಿಲ್ಲ ನಮಗೆ. ನಮಗೆ ನಮ್ಮ ಸಂಸ್ಕೃತಿ ಗೊತ್ತಿಲ್ಲದೆ ಇರುವುದರಿಂದ, ಬಸವ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡಿಕೊಳ್ಳದೇ ಇರುವುದರಿಂದ ಯಾರ್ಯಾರೋ ಪದಾಡಕತ್ತೀವಿ. ಇನ್ಮೇಲೆ ತಿಳಿದ ಮೇಲೆ ಪದಾಡ ನಿಲ್ಲಿಸ್ಬೇಕು, ದುಡಿಬೇಕು. ಕೆಲವು ಜನ ಇಲ್ಲಿ ಸರ್ ಒಳ್ಳೆ ಭಕ್ತಿ ಪದ ಹಾಡೋದು ಬರ್ತಾಳ್ರಿ ಲಕ್ಷ್ಮಿ ಅಂತ. ನನಗೆ ಅದರ ನಂಬಿಕೆನೇ ಇಲ್ಲ. ಶಿವನ ನೆನೆದರೆ, ಅಂಬಿಗರ ಚೌಡ ವಚನ, ಶಿವನ ನೆನೆದರೆ ಭವ ಹಿಂಗುವುದೆಂಬ ವಿವರಗೇಡಿಗಳ ಮಾತು ಕೇಳಲಾಗದು. ರಂಭೆಯ ನೆನೆದರೆ ಕಾಮದ ಕಳವಳ ಅಳವಡುವುದೇ ಅಡಗುವುದೇ? ಮೃಷ್ಟಾನ್ನವ ನೆನೆದರೆ ಹೊಟ್ಟೆ ತುಂಬುವುದೇ? ಮೃಷ್ಟಾನ್ನ ರೈತ ಗಮ್ಮನ ಹೊಟ್ಟೆ ತುಂಬತೈತೇನ? ರಂಬೆ ನೆನಪು ಮಾಡ್ಕೊಂಡ್ಬಿಟ್ರೆ ನಮ್ದೇನು ಕಾಮದ ಕಳವಳ ಹೋಗ್ಬಿಡ್ತೈತೇನ? ಸಾಧ್ಯನೇ ಇಲ್ಲ. ಶಿವನ ನೆನೆದ್ರೂ ಸಾಧ್ಯ ಇಲ್ಲ, ಲಕ್ಷ್ಮಿ ನೆನೆದ್ರು ಲಕ್ಷ್ಮಿ ಬರೋಲ್ಲ. ಕೆಲವರು ಹಾಡು ಹಾಡ್ತಿರ್ತಾರ, ಏ ಲಕ್ಷ್ಮಿ ಒಲಿತಾಳ ಸರ್ ಹಾಡಿಗೆ ಅಂತ. ಎಲ್ಲಿ ಒಲಿತಾಳ? ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಆಕೆ ಅಂತ ಬರಲ್ಲ, ಬಗಲ ಮನೆ ಲಕ್ಷ್ಮಿ ಬರ್ತಾಳ. ಮತ್ತೆ ಬಂದು ಬಂದು ಉದಾಹರಣೆ ಅಂತ ಹೇಳಿಲ್ಲ, ಸಿನಿಮಾದಾಗ ಬಂದಾಳ, ಕಾಳಿದಾಸ ಸಿನಿಮಾದಾಗ ಬಂದಾಳ. ಅಲ್ಲಿ ಭಯ ಕಾಣಿರಣ್ಣ ಅಂತ ಹೇಳ್ತಾರೆ. ಈ ಭಕ್ತನ ಶರಣರು ಹೇಳಿಲ್ಲ. ಕೋಳೂರು ಕೊಡಗಸು ಕೂಸಿನೇ ಬಲಿ ತಗೊಂಡಂತ, ಭಕ್ತ ಕುಂಬಾರ ಮಗನನ್ನೇ ಬಲಿ ತಗೊಂಡ. ಹೌದು, ಈ ಅವೈಚಾರಿಕವಾದ ಭಕ್ತಿಯನ್ನು ಶರಣರು ಎಂದೂ ಹೇಳಿಲ್ಲ. ಎಂತ ಭಕ್ತಿ ಹೇಳಿದ್ರು ಶರಣರು? ಎಷ್ಟು ಬ್ಯೂಟಿಫುಲ್ ನೋಡ್ರಿ. ಅಕ್ಕಮಹಾದೇವಿ ತಾಯಿ ಮಾತು ಹೇಳ್ತಾಳ, ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ ಹಾಡುವೆ, ಈ ಪೂಜೆ ಅನುವಾಯಿತೆ ಮಗೆ, ಈ ಪೂಜೆ ಅನುವಾಯಿತೆ ಮಗೆ. ಬಿಟ್ಟಿವಿ, ಗಂಟೆ ಬರ್ಸದೆ ಬಿಟ್ಟಿವಿ. ಇದು ದೇವ್ರ ಕಿವುಡಿ ಕೂಡ ನಾನು ಗಂಟೆ ಬರ್ಸ ಕಿವುಡು ನಾವಿವಿ, ನಾವು ಕಿವುಡಿವಿ. ನಮ್ಮ ಮನಸ್ಸು ಪವಿತ್ರ ಇಲ್ಲ. ನಮ್ಮ ಮನಸ್ಸು ತುಂಬಾ ಕಲ್ಮಶ ತುಂಬಿಕೊಂಡಿವಿ, ನಮ್ಮ ಮನಸ್ಸು ತುಂಬಾ ಹೊಲಸು ತುಂಬಿಕೊಂಡಿವಿ, ದೇವ್ರಿಗೆ ಗಂಟು ಬಿದ್ದೀವಿ ನಾವು. ಅದೇನು ಮಾಡ್ತಾರೆ ಪಾಪ. ಅದಕ್ಕೆ ಬಸವಣ್ಣವರು ಬಹಳ ಜನರವರು. ಎನ್ನ ಕಾಲೇ ಕಂಬ ನೋಡ್ರಿ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾರ, ಎಷ್ಟು ಖಚಿತವಾಗಿ ಹೇಳ್ತಾರ. ನಾವು ದೇವರನ್ನು ಮರೆತು ಬಿಟ್ಟಿವಿ, ಇನ್ನೊಂದು ದೇವ್ರು ಹುಡುಕಾಡಕತ್ತೀವಿ. ಒಂದು ಆಲೋಚನೆ ಮಾಡೋಣ ಇಲ್ಲಿ ಕುಂತು. ನಾವೆಲ್ಲರೂ ಇಲ್ಲೇ ಪ್ರೆಸೆಂಟ್. ಇಲ್ಲಿದ್ದರ ಬಗ್ಗೆ ನಾವು ಯಾಕೆ ನೆನಪು ಮಾಡಿಕೊಳ್ಳಲ್ಲ? ನಮ್ಮ ಜೊತೆಗಿದ್ದರ ಬಗ್ಗೆ ನೆನಪು ತೆಗೆಯಲ್ಲ. ಯಾಕಂದ್ರೆ ಜೊತೆಗೆ ಏನಂತ ಇಲ್ಲದರ ಬಗ್ಗೆ ಮಾತಾಡ್ತೀವಿ ನಾವು ಅಲ್ರಿ. ದೇವರು ನಮ್ಮ ಜೊತೆಗೆ ಇಟ್ಕೊಂಡು ನೆನಪು ಮಾಡ್ತೀವಿ ಅಂದ್ರೆ ನಮ್ಮ ದೇವರು ದೂರ ಅನ್ನಂಗೆ ಐತಲ್ಲ.
ದೇವರು ದೂರ ಅಂತ ನಾವು ತಿಳ್ಕೊಂಡಂಗಾಯ್ತಲ್ಲ. ದೂರದಲ್ಲಿದ್ದ ನೆನಸ ಅಗತ್ಯ ಇಲ್ಲ, ಅದು ದೂರ ಇಲ್ಲ, ನಮ್ಮೊಳಗೆ ಅದನ. ಕಲ್ಲೊಳಗೆ ಹೊನ್ನುಂಟು. ನೋಡಿ, ಈಗ ಗೊತ್ತಾಗಿದೆ, ಸೈನ್ಸ್ ಹೇಳ್ತಾ ಇದೆ. ಕಲ್ಲೊಳಗೆ ಹೊನ್ನುಂಟು, ಹಾಲೊಳಗೆ ತುಪ್ಪ ಉಂಟು. ಹಾಲಾಗಿ ತುಪ್ಪ ಅದು. ಅಂತರ್ಯಾಮಿಯಲ್ಲಿ ಶಿವನಿಹನು, ತೋರಬಲ್ಲ ಗುರು ಸುಳಿಯನು ಅಂತ ಒಂದು ಮಾತು ಹೇಳ್ತಾರೆ ಶರಣರು. ನಮಗೆ ಇದು ಅರ್ಥ ಮಾಡಿಸುವಂತ ಗುರು ಸಿಕ್ಕರೆ ನಮ್ಮ ಅರಿವೇ ನಮಗೆ ಗುರುವಾಗ್ತದೆ. ನನ್ನೊಳಗೆ ದೇವರಿದ್ದಾನೆ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ. ನನ್ನೊಳಗೆ ದೇವರಿದ್ದಾನೆ, ನನ್ನ ದೇವರನ್ನು ಬಿಟ್ಟು ಹೊರಗಡೆ ಹುಡುಕಾಡ್ತಾ ಇದ್ದೀನಿ, ನಾನೆಂತ ಮೂರ್ಖ. ಅಂಗೈಯಾಗ ಬೆಣ್ಣಿಟ್ಕೊಂಡು ತುಪ್ಪ ಹುಡುಕಾಡಕತ್ತೀನಿ ನಾನು. ಇದು ಕಾಡದಲ್ಲ ನಿಮ್ಮನ್ನ, ಬೇಡದಲ್ಲ ನಿಮ್ಗ. ಈ ವಾರ ಬಾನಲ್ಲ, ಆ ವಾರ ಬನ್ನಲ್ಲ, ಮುಂಜಾನೆ ಪೂಜೆ ಮಾಡೋಲ್ಲ, ಸಂಜೆಗೆ ಪೂಜೆ ಮಾಡೋಲ್ಲ, ಮುಹೂರ್ತ ನೋಡೋ ಅಂತನಲ್ಲ, ತಿಥಿ ನೋಡೋಲ್ಲ, ಮಿತಿ ನೋಡೋಲ್ಲ, ಗ್ರಹ ಅನ್ನಲ್ಲ, ಶನಿ ಅನ್ನೋಲ್ಲ, ಸುಡುಗಾಡ ಅನ್ನೋಲ್ಲ, ಯಾವಾಗ ಬೇಕಾ ನೀವು ಪೂಜೆ ಮಾಡ್ಬೋದು. ಇದು ಕೇವಲ ಲಿಂಗಾಯತ ಅಷ್ಟೇ ಕಟ್ಕೊಳ್ಳೋದನ? ತಪ್ಪು ತಿಳುವಳಿಕೆ ಮಾಡಿಕೊಂಡು ನಾವೆಲ್ಲರೂ ಯಾರಾದ್ರೂ ಕಟ್ಕೊಳ್ಬಹುದು. ಯಾರು ಇಷ್ಟಲಿಂಗವನ್ನು ಕಟ್ಟಿ, ಇಷ್ಟಲಿಂಗ ಇದು ಕಷ್ಟದ ಲಿಂಗ ಅಲ್ಲ, ಇದನ್ನು ಕೊರಳ ಕಟ್ಕೊಂಡಿವಲ್ಲ, ಇದು ಇಷ್ಟಲಿಂಗ, ಕಷ್ಟದ ಲಿಂಗ ಅಲ್ಲ. ಯಾರೋ ನಮ್ಮ ಮೇಲೆ ತಲೆ ಮೇಲೆ ತಂದು ಹೇರಿದ್ದಲ್ಲ ಇದು. ಇದು ನಾವು ಹಾಕೊಂಡು ಅಂದ್ರೆ ಸಮಾನತೆಯನ್ನು ಬಯಸ್ತೀವಿ, ಶಾಂತಿಯನ್ನು ಬಯಸ್ತೀವಿ, ಮಹಿಳೆಯರು ನಾವು ಸಮಾನ ಅಂತ ತಿಳ್ಕೊಳ್ತೀವಿ, ಯಾರನ್ನ ಶೋಷಣೆಗೆ ಗುರಿಪಡಿಸುವುದಿಲ್ಲ, ನಾನು ಶೋಷಕನಾಗುವುದಿಲ್ಲ ಅಂತ ಪ್ರತಿಜ್ಞೆ ತಗೊಂಡಂಗಿದೆ. ನೋಡಿ, ಸ್ವಲ್ಪ ನೋಡಿ, ಅಂಬಿಗರ ಚೌಡ ಯಾರು? ನಾ ಹೇಳ್ತೀನಿ, ನೀವು ಜನಾಂಗ ನೀವೇ ನೆನಪು ಮಾಡ್ತೀರಿ. ಡೋಹರಕ್ಕ ಯಾರು? ಸಮಗಾರ ಹರಳ ಯಾರು? ಮಡಿವಾಳ ಮಾಚಿದೇವ ಯಾರು? ಒಬ್ಬೊಬ್ಬರು ಒಂದು ಬೇರೆ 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 ಸಮುದಾಯದಿಂದ ಬಂದವರಲ್ಲ, ಅವರೆಲ್ಲರೂ ಕಾಯಕ ಜೀವಿಗಳು. ಕಾಯಕ ಜೀವಿಗಳು ಕೂಡಿ ಬಸವಣ್ಣನ ನೇತೃತ್ವದಲ್ಲಿ ಕಟ್ಟಿದಂತ ಸಂಸ್ಥೆ ಹೆಸರು ಲಿಂಗಾಯತ. ಇಲ್ಲಿ ನೋಡಿ, ನನಗೆ ಬಹಳ ಖುಷಿ ಆಯ್ತು. ಇಲ್ಲೊಬ್ಬ ತಾಯಿ ಬಹುಶಃ ಗುಜರಾತಿನ ಕಡೆಯಿಂದ ಬಂದವರು ಅಂತ ಕಾಣ್ತದ. ಅಲ್ಲಿ ಕೂಡ ಅವಾಗ ಗುಜರಾತ್ನಿಂದ ಕೂಡ ಶರಣರು ಬಂದ್ರು ಬಸವಣ್ಣನ ಕಡೆಗೆ, ಕಾಶ್ಮೀರದಿಂದ ಬಂದ್ರು, ಕನ್ಯಾಕುಮಾರಿಯಿಂದ ಬಂದ್ರು, ಈ ಪಕ್ಕದಲ್ಲಿರ್ತಕ್ಕಂಥ ಚಿನ್ನೈದಂದ್ರು ಕೂಡ ಶರಣರು ಬಂದ್ರು. ಅವರೆಲ್ಲರ ಕೂಡಿದ ಕಟ್ಟಿದ ಸಂಸ್ಥೆ ಹೆಸರು ಲಿಂಗಾಯತ. ಲಿಂಗಾಯತ ಮಹಿಳೆಯರಿಗೆ ಯಾರಾದ್ರೂ ಲಿಂಗ ಕಟ್ಟಬೇಡ ಅಂತ ಹೇಳ್ತಾರಲ್ಲ, ಕೇಳ ನೋಡೋಣ ಸ್ವಲ್ಪ. ಯಾರಾದ್ರೂ ಕಟ್ಕೊಳ್ಳೋದು ಲಿಂಗ ಅಲ್ರಿ? ಆಕಾಶ ನೋಡಕ್ ನೂಕುತ್ಲೆ ಎಲ್ಲರಿಗೂ ಆಕಾಶ ಕಾಣ್ತದ. ಹಂಗ ಲಿಂಗ ಯಾರಾದ್ರೂ ಕಟ್ಕೊಳ್ಬಹುದು. ಇಷ್ಟು ಸ್ವಾತಂತ್ರ್ಯ ಅದ ಇಲ್ಲಿ. ಅಲ್ಲಿ ಮೇಲ್ವರ್ಗದಲ್ಲಿ ಆ ಸ್ವಾತಂತ್ರ್ಯ ಇಲ್ಲ ನಿಮಗೆ. ಇವತ್ತಿಗೂ ಸಹಿತ ಮಹಿಳೆ ಆಕೆ ಮುಟ್ಟಾದಾಗ ಯಾವ ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಯಾವ ದೇವರನ್ನ ಮುಟ್ಟಂಗಿಲ್ಲ. ಆದ್ರೆ ಲಿಂಗಾಯತದ ಒಂದು ಸಂಸ್ಕೃತಿ, ಬಸವ ಸಂಸ್ಕೃತಿ ಅಂದ್ರೆ ಆಕೆ ಹಂಗಾದದ್ದೇ ನಮ್ಗೆ ಗೊತ್ತಾಗಲ್ಲ, ಗಂಡನ ಹೊರತುಪಡಿಸಿ. ಯಾವ್ದು ಬೇಕು ಆಯ್ಕೆ ಮಾಡಿಕೆ ನೀವು? ಮಡಿ ಮೈಲಿಗಿಲ್ಲ, ಮುಟ್ಟು ತಟ್ಟಿಲ್ಲ.
ದಿನ ವಾರ ತಿಥಿ ಮಿತಿ ಇಲ್ಲ, ಗುಳಿಗೆ ಕಾಲ ರಾಹುಕಾಲ ಇಲ್ಲ, ಸರ್ವತಂತ್ರ ಸ್ವತಂತ್ರರು ಶರಣರು, ಧೀರರು ಸ್ವತಂತ್ರರು ಅಂತ ಹೇಳ್ತಾರೆ ಶರಣರು. ಅಂತ ಸಂಸ್ಕೃತಿಯವರು ನಾವು. ಇಂಥ ಸಂಸ್ಕೃತಿಯ ನಾಯಕ ಬಸವಣ್ಣ. ಆ ಕಾರಣಕ್ಕಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡೆ ಕರ್ನಾಟಕದ ಮುಖ್ಯಮಂತ್ರಿಗಳು ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಇದು ನಮ್ಮ ಸಲುವಾಗಿ ಹೌದು, ನಮ್ಮ ಸಲುವಾಗಿ ಘೋಷಣೆ ಮಾಡಿದಂತ ಮುಖ್ಯಮಂತ್ರಿ ಅದು ಯಾವುದೇ ಪಕ್ಷ ಇರ್ಬೋದು, ನಮ್ಮ ಪಕ್ಷ ಮುಖ್ಯ ಅಲ್ಲ. ಕನಿಷ್ಠ ಕೃತಜ್ಞರು ಕೂಡ ನಾವಲ್ಲ ಲಿಂಗಾಯತರು. ಯಾರು ಮಾಡಿಲ್ಲ. ಯಾವ ಲಿಂಗಾಯತ ಇಲ್ಲಿವರೆಗೆ ಬಂದಂತ ಯಾವ ಮುಖ್ಯಮಂತ್ರಿಯು ಇಂಥ ಐತಿಹಾಸಿಕ ನಿರ್ಣಯ ತಗೊಳ್ಳಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಆ ನಿಲುವನ್ನು ತಕೊಂಡ್ರು. ಆದ್ರೆ ಅವರಿಗೆ ನಾವು ಏನು ಇದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇದನ್ನ ನಾವು ಯಾವತ್ತು ಅರ್ಥ ಮಾಡಿಕೊಳ್ತೀವೋ, ಪಾಸ್ ಆದ ನಂತರ BA B.Ed ಅದೆಲ್ಲ ಮುಗಿಸಿದ್ರೆ ಅದೇ ಒಂದು ಪರೀಕ್ಷೆನೇ. ಇದಕ್ಕಿಂತ ಅತ್ಯಪೂರ್ವವಾದಂತಹ ಸಂಗತಿಗಳು ಒಂದು ದಿಕ್ಕಾಗಿ 8 ಶತಮಾನಗಳ ಹಿಂದೆ ಕುವೆಂಪು ಅವರು ಹೇಳ್ತಾರ, ನನಗೆ ಅವ್ರ ನಿಮಗೆ ಒಂದು ತೆಂಬಿಗೆ ಇಟ್ಟಿರ್ತಾರ, ತೆಂಬಿಗೆ ಒಂದು ಕಾಯಿ ಇಟ್ಟಿರ್ತಾರ, ಕಾಯಿ ಒಂದು ಕುಂಸ ನಾಯಿ ಅಂತ ಕೊಟ್ಟಿದ್ದ ಕೂಸಿ ಅಂಜಿಕೆಯ ರೂಮ್ಗಳು ದೇವರ ಗುಡಿನೇ ನಮ್ದು. ಒಂದು ರೂಮ್ ಮಾತ್ರ ನೋಡಿ ಹಿಂಗೆ ಮಾತಾಡಿದ್ರೆ ಎಷ್ಟು ಅವ್ರ ಹೆಚ್ಚೆಲ್ಲ ಹೆಚ್ಚಿದ್ರಿಗೆ, ಅವ್ರ ಹೆಚ್ಚೆಲ್ಲ ಹೆಚ್ಚಿದ್ರಿಗೆ ನೀವನ್ನ ಭಯನ ಕತ್ತಿ, ನೀವನ್ನ ಭಯನ ಕತ್ತಿ. ಶಿವಣ್ಣರಲ್ಲಿ ಯಾರು, ಶಿವಣ್ಣರಲ್ಲಿ ಯಾರು? ನಮ್ಮ ಮನೆ ಮೊದಲು ಕುಂಬಾರ ಯಪ್ಪ ತಮ್ಮ ಕೇಳವ ಒಯ್ದು ಒಳಗಿಟ್ಟು ಸುಮ್ಮನೆ ಹಾಕಿ ಆಯ್ತು, ಮುಚ್ಚಕ್ಕಾಗಲ್ಲ, ಮುಚ್ಚಕ್ಕಾಗಲ್ಲ. ಯಾಕೆ ಬಂದೆ? ಭಾಳ ಸ್ಟ್ರಾಂಗ್ ಆಡ್ರಿ. ಯಾರು ಸ್ಟ್ರಾಂಗ್? ಏಳು ಮಕ್ಕಳು ತಾಯಿ ಮಾಡಂದೆ. ಏ ಹುಚ್ಚ, ನಾವು 9 ಅಂದ್ರೆ ಮುಚ್ಚಿಬಿಡಕ್ಕಿದ್ದು. ವಾಸ್ತವವಾಗಿ ನಮ್ಮ ಮಾಯಿ 9 ಮಂದಿ ನಾನು ಮುಚ್ಚಿ ಹಾಕಿ ಇಟ್ಟು ಇವ ಸುಮಾರು 20 ವರ್ಷ ಆಯ್ತು. ಏ ಕಾಯಿ ಪಾಪ ಮಾತಾಡ್ತಾ ಕಟ್ಟಿ ಇರ್ತದ, ಮಾತಾಡೋ ಮಾತಾಡೋ ಜೊತೆಗೆ ನೋವಿಗೆ ಸ್ಪಂದಿಸೋಣ ನಾವು, ಪ್ರೀತಿಯನ್ನು ಅಪ್ಪಿಕೊಳ್ಳೋಣ ನಾವು. ಒಪ್ಪಿಕೊಳ್ಳುವ ಸಂಸ್ಕೃತಿ ನಮ್ಮದು, ಒಪ್ಪಿಕೊಳ್ಳುವ ಸಂಸ್ಕೃತಿ ನಮ್ಮದು, ದೂರ ಮಾಡುವ ಸಂಸ್ಕೃತಿ ನಮ್ಮದಲ್ಲ. ಈ ಸಂಸ್ಕೃತಿಯ ವಾರಸುದಾರರು ನಾವಿದ್ವಿ. ಈತ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾಗಿದ್ದಾನೆ. ಹಾಗಾಗಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಬಸವಣ್ಣನವರನ್ನ ನಾವು ಒಪ್ಪಿಕೊಳ್ಳೋಣ ಅಂತ.